ಭಿನ್ನ ಲುಕ್ನಲ್ಲಿ ಕಾಣಿಸಿದ ಟ್ರಂಪ್, ಗಾಲ್ಫ್ ಆಡುತ್ತಾ cool cool.
Everybody having a good time?
Donald Trump ಎರಡನೇ ಬಾರಿಗೆ ಅಮೆರಿಕದ ಅಧ್ಯಕ್ಷ ಸ್ಥಾನದ ಚುಕ್ಕಾಣಿ ಹಿಡಿತಿದ್ದಾರೆ. 2025ರ ಜನವರಿ 20ಕ್ಕೆ ಹಾಲಿ ಅಧ್ಯಕ್ಷ ಜೋ ಬೈಡನ್ ಅವರಿಗೆ ಬೀಳ್ಕೊಡುಗೆಯ ಜೊತೆಗೆ ಟ್ರಂಪ್ ಅವರು ಅಧ್ಯಕ್ಷ ಸ್ಥಾನವನ್ನ ಅಲಂಕರಿಸಲಿದ್ದಾರೆ. ಆದ್ರೆ ವಿಶ್ವದ ದೊಡ್ಡಣ್ಣ ಎಂದು ಕರೆಸಿಕೊಳ್ಳುವ ಅಮೆರಿಕದಂತಹ ದೇಶವನ್ನ ಮುನ್ನಡೆಸುವ ಸವಾಲು, ಹೊಣೆಗಳು ಬಹಳಷ್ಟು. ಹೊಣೆ ಹೊರೋದು ಶುರುವಾಗೋಕ್ಕೂ ಮುಂಚೆ ಒಂದು ತಿಂಗಳ ಗ್ಯಾಪ್ ಇದ್ದು ಟ್ರಂಪ್ ಗಾಲ್ಫ್ ಆಡುತ್ತಾ ಕೂಲ್ ಆಗಿದ್ದಾರೆ. ಅಂದಹಾಗೆ ಈಗ ಸಾಮಾಜಿಕ ಮಾಧ್ಯಮಗಳಲ್ಲಿ ಭಾರಿ ಸದ್ದು ಮಾಡ್ತಿರೋದು ಅವರ ಹೊಸ ಹೇರ್ ಸ್ಟೈಲ್. ಕೈಯಲ್ಲಿ ಕೆಂಪು ಬಣ್ಣದ ಟೋಪಿ, ಕಪ್ಪು ಬಣ್ಣದ ಪ್ಯಾಂಟ್, ಇನ್ಶರ್ಟ್ ಮಾಡಿದ ಬಿಳಿ ಬಣ್ಣದ ಗಾಲ್ಫ್ ಶರ್ಟ್ ಧರಿಸಿದ ಡೊನಾಲ್ಡ್ ಟ್ರಂಪ್ ಎಂದಿನ ಸ್ಟೈಲ್ನಲ್ಲಿ ನಡೆದು ಬಂದರು. ಫ್ಲೋರಿಡಾದ ಪಾಮ್ ಬೀಚ್ನ ಇಂಟರ್ನ್ಯಾಷನಲ್ ಗಾಲ್ಫ್ ಕ್ಲಬ್ನಲ್ಲಿ ಇತ್ತೀಚೆಗೆ ಟ್ರಂಪ್ ಹೀಗೆ ಕಾಣಿಸಿಕೊಂಡರು. ಭಾರಿ ಕೂಲ್ ಆಗಿ ಕಾಣಿಸ್ತಿದ್ದ ಟ್ರಂಪ್ ಜನರತ್ತ ಕೈ ಬೀಸುತ್ತಾ ಬಂದು ಎಲ್ಲರನ್ನ ಮಾತನಾಡಿಸಿದ್ರು. ಹಾಗೆ ಎಲ್ಲರೂ ರಿಪಬ್ಲಿಕನ್ರ ಅಂತ ಪ್ರಶ್ನಿಸಿದ್ರು. ಈ ವಿಡಿಯೋ ಸಾಮಾಜಿಕ ಮಾಧ್ಯಮಗಳಲ್ಲಿ ಭಾರಿ ವೈರಲ್ ಆಗಿದೆ.
Everybody having a good time? Good time.
ಈ ವಿಡಿಯೋದಲ್ಲಿ ಡೊನಾಲ್ಡ್ ಟ್ರಂಪ್ ಅವರ ಕೇಶ ವಿನ್ಯಾಸ ತೀರಾ ಭಿನ್ನವಾಗಿ ಕಾಣ್ತಿದೆ. ಟ್ರಂಪ್ ಹೊಸ ಹೇರ್ ಕಟ್ ಮಾಡಿಸಿದ್ದಾರೆ, ಹೊಸ ಲುಕ್ ನಲ್ಲಿ ಕಾಣಿಸ್ತಿದ್ದಾರೆ. ಹೇಗಿದೆ ಅವರ ಹೇರ್ ಸ್ಟೈಲ್ ಎಂದೆಲ್ಲ ಸಾಮಾಜಿಕ ಮಾಧ್ಯಮಗಳಲ್ಲಿ ಚರ್ಚೆಯಾಗ್ತಿದೆ. ಹೊಸ ಲುಕ್ ಬಗ್ಗೆ ಬಹುತೇಕ ಜನರು ಮೆಚ್ಚುಗೆ ವ್ಯಕ್ತಪಡಿಸಿದ್ರೆ, ಕೆಲವು ಮಂದಿ ಟ್ರಂಪ್ ಅವರು ತಮ್ಮ ಹಿಂದಿನ ಗತ್ತು ಸೆಳೆತವನ್ನ ಕಳೆದುಕೊಂಡಿದ್ದಾರೆ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಅಮೆರಿಕದ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಅಭೂತಪೂರ್ವ ಜಯಗಳಿಸಿದ ರಿಪಬ್ಲಿಕನ್ ಪಕ್ಷದ ಡೊನಾಲ್ಡ್ ಟ್ರಂಪ್ ಶ್ವೇತಭವನ ಪ್ರವೇಶಕ್ಕೂ ಮೊದಲು ತಮ್ಮ ಎಂದಿನ ಕೇಶ ವಿನ್ಯಾಸವನ್ನ ಬದಲಿಸಿ ಹೊಸ ಲುಕ್ ಮೂಲಕ ಅಚ್ಚರಿ ಮೂಡಿಸಿದ್ದಾರೆ. ಟ್ರಂಪ್ ತಮ್ಮ ಹ್ಯಾಟ್ ತೆಗೆದು ಹೊಸ ಕೇಶ ವಿನ್ಯಾಸದೊಂದಿಗೆ ಎಲ್ಲರನ್ನ ಚಕಿತಗೊಳಿಸಿದ್ದಾರೆ. ಟ್ರಂಪ್ ಅವರಿಗೆ ಅವರ ಹೇರ್ ಸ್ಟೈಲ್ ಕೂಡ ಟ್ರೇಡ್ ಮಾರ್ಕ್ ಆಗಿ ಗುರುತಾಗಿದೆ. ವ್ಯಂಗ್ಯ ಚಿತ್ರಕಾರರಿಗೆ ಅಭಿಮಾನಿಗಳು ಹಾಗೂ ಟೀಕಾಕಾರರು ಅವರ ಹೇರ್ ಸ್ಟೈಲ್ ಬಳಸಿ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದೂ ಇದೆ. ಆದ್ರೆ ಈಗ ಟ್ರಂಪ್ ಬೇರೆ ರೀತಿಯೇ ಕಾಣ್ತಿದ್ದಾರೆ ಅನ್ನೋದು ಅವರ ಅಭಿಮಾನಿಗಳ ಮಾತು. ಆದ್ರೆ ಕೆಲವು ಮಾಧ್ಯಮಗಳು ಟ್ರಂಪ್ ಹೊಸ ಹೇರ್ ಸ್ಟೈಲ್ ಮಾಡಿಲ್ಲ ಅಂತ ವರದಿ ಮಾಡಿವೆ. ಅವರು ಕ್ಯಾಪ್ ಧರಿಸಿ ಗಾಲ್ಫ್ ಆಡಿದ್ದಾರೆ. ಬಹಳ ಸಮಯ ಕ್ಯಾಪ್ ಹಾಕಿದ್ರಿಂದ ಕೂದಲು ಹಿಂದಕ್ಕೆ ಒತ್ತಿಕೊಂಡು ಅಚ್ಚಾದಂತೆ ಕಾಣ್ತಿದೆ ಎನ್ನಲಾಗಿದೆ. ಅದೇನೇ ಇದ್ರೂ ಟ್ರಂಪ್ ಈ ವಿಡಿಯೋದಲ್ಲಿ ಭಿನ್ನವಾಗಿ ಕಾಣ್ತಿರೋದಂತೂ ಸತ್ಯ. 2016ರಲ್ಲಿ ನೀಲಿ ಚಿತ್ರತಾರೆಗೆ ಹಣ ನೀಡಿದ ಹಶ್ ಮನಿ ಪ್ರಕರಣದಲ್ಲಿ ಕ್ಷಮಾಪಣೆ ನೀಡುವ ನಿರ್ಧಾರದ ವಿರುದ್ಧ ನ್ಯೂಯಾರ್ಕ್ ನ್ಯಾಯಾಧೀಶರ ಆದೇಶದಿಂದಾಗಿ ಟ್ರಂಪ್ ಅವರು ತುಸು ಹಿನ್ನಡೆ ಅನುಭವಿಸಿದ್ರು. ಅದರ ಬೆನ್ನಲ್ಲೇ ಟ್ರಂಪ್ ಗಾಲ್ಫ್ ಕ್ಲಬ್ನಲ್ಲಿ ರಿಲ್ಯಾಕ್ಸ್ ಮಾಡ್ತಿರೋದು ಕಂಡು ಬಂದಿದೆ.